ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಒಬ್ಬರು ಕೇಳಿದ್ರು, ಬ್ರೋ ಮೊಲ ಮರಿ ಹಾಕಿದ್ಮೇಲೆ ಮರಿ ಇದ್ದ ಜಾಗದಲ್ಲಿಲ್ಲ, ಮತ್ತು ಮರಿಗಳು ಏನಾಗ್ತಿದೆ ಅಂತ ಗೊತ್ತಿಲ್ಲ ಬ್ರೋ. ನಾ 6 ಮರಿ ಹಾಕಿದ್ರೆ ಬರೀ 3 ಮರಿ ಇರುತ್ತೆ, ಮತ್ತು ಈ ಥರ ಪ್ರಾಬ್ಲಮ್ಸ್ಗಳು ತುಂಬ ಜಾಸ್ತಿ ಆಗಿದೆ, ಮತ್ತು ಮೊಲ ಹಾಲು ಕುಡಿಸ್ತಿಲ್ಲ ಬ್ರೋ, ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಬ್ರೋ, ಹೊಸ್ದಾಗಿ ಮೊಲ ಸಾಕಿದ್ದೀವಿ, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಬ್ರೋ ನಮಗೆ ಅಂತ ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಬ್ರೋ. ಅದಕ್ಕೆ ಏನಂತಂದರೆ, ನೀವು ಇಲಿ ಮತ್ತು ಬೆಕ್ಕಿಂದ, ಅಂದರೆ ಇಲಿ ಮತ್ತು ಬೆಕ್ಕಿತ್ತು ಅಂದರೆ ಮರಿಗಳನ್ನ ತಿನ್ನೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇಲಿ ಮತ್ತು ಬೆಕ್ಕಿಂದ ನೀವು ಮರಿಗಳನ್ನ ನೀಟಾಗಿ ಸೇವ್ ಮಾಡಬೇಕಾಗುತ್ತೆ. ಇಲಿ ಮತ್ತು ಬೆಕ್ಕಿಂದ ಮರಿಗಳನ್ನ ಸೇವ್ ಮಾಡಿದ್ಮೇಲೆ ಈ ಥರ ಮಲಗಿಸ್ಕೊಂಡು ನೀಟಾಗಿ ಹಾಲು ಕುಡಿಸ್ಬೇಕಾಗುತ್ತೆ. ಮಲಗಿಸ್ಕೊಂಡು ನೀವು ನೀಟಾಗಿ ಹಾಲು ಕುಡಿಸಿಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಮೊಲ ಫಸ್ಟ್ನೇ ಸತ ಮರಿ ಹಾಕಿದಾಗ ಏನು ಮಾಡುತ್ತೆ ಅಂತಂದರೆ ಹಾಲನ್ನ ಕರೆಕ್ಟಾಗಿ ಕುಡಿಸಲ್ಲ. ಮತ್ತು ಈ ಥರ ಬೋನಲ್ಲಿಟ್ಟು ಸಾಕಬೇಕಾಗುತ್ತೆ. ನಿಮ್ಮ ಮನೇಲಿ ಏನಾದರೂ ಫ್ರೀಡಮ್ ಕೊಟ್ಟು ಸಾಕ್ತೀನಿ ಅಂದಾಗ ಎಲ್ಲಿ ಗಂಟ ಸಾಕ್ಬೋದು ಅಂತಂದರೆ, ನೀಟಾಗಿ ಮರಿ ಹಾಕೋವರೆಗೂ ನೀವು ಒಳಗಡೆ ಫ್ರೀಡಮ್ ಕೊಟ್ಟು ಹೆಂಗಾದರೂ ಸಾಕ್ಬೋದು. ಅದು ಬಿಟ್ಕೊಂಡ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಮರಿ ಹಾಕಿದ್ಮೇಲೆ ಈ ಥರ ಹೈ ಸೆಕ್ಯೂರಿಟಿ ಇದ್ದಂಗೆ ಇರಬೇಕು ಫ್ರೆಂಡ್ಸ್. ಅದಕ್ಕೆ ನೀಟಾಗಿ ಬೋನಲ್ಲಿಟ್ಟು ಸಾಕೋದ್ರಿಂದ ನಿಮಗೆ ಇಲಿ ಆಗಲಿ ಬೆಕ್ಕಾಗಲಿ ನಿಮಗೆ ಅದು ತೊಂದರೆ ಮಾಡಲ್ಲ, ಮತ್ತು ಈ ಥರ ಕಾಟಗಳು ಬರಲ್ಲ.